Hello guys, welcome back to my YouTube channel My Empire Kannada. Friends, RCB match ನಿನ್ನೆ ಆದಂಥ ಒಂದು RCB match ಏನಿದೆ ಅದು ನಿಜಕ್ಕೂ ಕೂಡ ತುಂಬಾ ಚೆನ್ನಾಗಿತ್ತು. ಆ ಒಂದು ಗುಂಗಲ್ಲೇ ಮ್ಯಾಚನ್ನು ನೋಡ್ತಾ ಇದ್ದೆ. ಗುಜರಾತ್ ಟೈಟನ್ಸ್ ಮತ್ತು RR match ನಡೀತಾ ಇತ್ತು. ಅದರಲ್ಲಿ ನಮ್ಮ ರಾಜಸ್ಥಾನ್ ಪ್ಲೇಯರ್ಸು ತುಂಬಾ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾಯಿದ್ರು. ಅದರಲ್ಲೂ ಕೂಡ 14 ವರ್ಷದ ಹುಡುಗ vaibhav suryavanshi 38 ಬಾಲಿಗೆ 101 ರನ್ಗಳನ್ನು ಕಲೆ ಹಾಕಿದರು. ಇದನ್ನು ನೋಡ್ತಾ ನೋಡ್ತಾ ಏನನ್ನಿಸ್ತು ಅಂದರೆ, ಆ 1.10 ಕೋಟಿಗೆ ಏನು ಆ ವ್ಯಕ್ತಿಯನ್ನು ಹರಾಜಲ್ಲಿ ಕರೆದುಕೊಂಡಿದ್ದಾರೆ, ಅದಕ್ಕೆ ವರ್ತ್ it ಅಂತ ಅನ್ನಿಸ್ತು. ಹಾಗೆ ಯಶಸ್ವಿ jaiswal ಅವರು 70 ರನ್ಗಳನ್ನು 40 ಬಾಲ್ಗಳಲ್ಲಿ ಕಲೆ ಹಾಕಿದರು. ಅದು ಅಷ್ಟೇನು ವಿಶೇಷ ಅಂತ ಅನಿಸಿಲ್ಲ, ಯಾಕಂದರೆ ಅವರ ಬ್ಯಾಟಿಂಗು ಈಗಾಗಲೇ ನಾವೆಲ್ಲ ನೋಡಿದ್ವಿ ಯಾವ ರೀತಿ ಬ್ಯಾಟಿಂಗನ್ನು ಮಾಡ್ತಾರೆ ಅಂತ. ಆದರೆ vaibhav suryavanshi ಅವರು 38 ಬಾಲ್ಗೆ 101 ರನ್ನನ್ನು ಕಲೆ ಹಾಕಿದ್ರಲ್ಲ, ಇದು ನಿಜಕ್ಕೂ ಅಚ್ಚರಿ ಪಡುವ ಒಂದು ಸಂಗತಿ ಅಂತಲೇ ಹೇಳ್ಬೋದು. ಮುಂದಿನ ಒಂದು ಪಂದ್ಯಗಳಲ್ಲಿ ಈ ವ್ಯಕ್ತಿಗೆ ಹೆಚ್ಚಿನ ಆದ್ಯತೆಯನ್ನು ರಾಜಸ್ಥಾನ್ ರಾಯಲ್ಸ್ ಅವರು ನೀಡ್ತಾರೆ ಅಂತ ಒಂದು ಭರವಸೆಯನ್ನು ನಾನು ಕೊಡಬಲ್ಲೆ. ಈ ಹಿಂದೆ RCB ಪರವಾಗಿ ಕ್ರಿಸ್ ಗೇಲ್ ಅವರು ಆಡಿದಂಥ ಒಂದು ಮ್ಯಾಚಲ್ಲಿ ಅವರು 30 ಬಾಲಿಗೆ 100 ರನ್ಗಳನ್ನು ಕಲೆ ಹಾಕಿದರು. ಕಲೆ ಹಾಕಿ ಒಂದು ರೆಕಾರ್ಡನ್ನು ಮಾಡಿದರು. ಆದರೆ ಈಗ ಆ ರೆಕಾರ್ಡನ್ನ ಇವರು ಬ್ರೇಕ್ ಮಾಡೋಕ್ಕಾಗಿಲ್ಲ. ಆದರೂ ಕೂಡ ಎರಡನೇ ಸ್ಥಾನದಲ್ಲಿ ಇವರಿದ್ದಾರೆ ಅಂತಲೇ ಹೇಳ್ಬೋದು. ಇವರು 34 ಬಾಲಿಗೆ ಶತಕವನ್ನು ಗಳಿಸಿದ್ದಾರೆ. ಇದು ಕೂಡ ಅತ್ಯಂತ ಕಿರಿಯ ವಯಸ್ಸಿಗೆ ಈ ಒಂದು ಸೆಂಚುರಿಯನ್ನು ಮಾಡಿರೋದು ಒಂದು ರೆಕಾರ್ಡ್ ಆಗಿದೆ ಅಂತಲೇ ಹೇಳ್ಬೋದು. vaibhav suryavanshi ಅವರು ಶತಕ ಗಳಿಸಿದ ನಂತರ ರಾಹುಲ್ ದ್ರಾವಿಡ್ ಅವರು ತಮ್ಮ ಕಾಲಿಗೆ ನೋವಾಗಿದ್ದರೂ ಕೂಡ ಎದ್ದು ನಿಂತು ಒಂದು ಸ್ಟ್ಯಾಂಡಿಂಗ್ ಅವೇಷನ್ನ ನೀಡ್ತಾರೆ. ಅದು ತುಂಬಾ ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅಂತಲೇ ಹೇಳ್ಬೋದು. ಆ ಒಂದು ಲೆಜೆಂಡ್ರಿ ಕ್ರಿಕೆಟರು ಒಬ್ಬ ಯುವ ಆಟಗಾರನಿಗೆ ಅಷ್ಟು ಮರ್ಯಾದೆಯನ್ನು ಕೊಡ್ತಾರೆ ಅಂದರೆ ಆ ವ್ಯಕ್ತಿ ಗಳಿಸ್ಕೊಂಡಿರೋದು ಯಾವ ರೀತಿ ಒಂದು ಗೌರವ ಅಂತ ಈ ಒಂದು ಬ್ಯಾಟಿಂಗಲ್ಲಿ ಅವರು ತಿಳಿಸಿದ್ದಾರೆ. ಹಾಗೆ ಅವರನ್ನು ಆ 1.10 ಕೋಟಿಗೆ ಕೊಂಡ್ಕೊಂಡಿದ್ದಾರಲ್ಲ, ಅದಕ್ಕೆ ಇವರು ವರ್ತ್ it ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಯಾರಿಗೆಲ್ಲ vaibhav suryavanshi ಅವರ ಬ್ಯಾಟಿಂಗ್ ಇಷ್ಟ ಆಯಿತು ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ವಿಡಿಯೋ ನೋಡ್ತಿರೋರು ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.